ವ್ಯಾಸರಾಜರ ಸಂದೇಶವನ್ನು ಕೇಳಿದ್ದೀರಿ. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡ ಅಂತ ಬಹಳ ದಿವ್ಯವಾದ ಸಂದೇಶವನ್ನು, ಶಾಸ್ತ್ರಗಳ ಸಾರವನ್ನು ವ್ಯಾಸರಾಜರು ತಿಳಿಸಿಕೊಟ್ಟಿದ್ದಾರೆ. ನೀವೆಲ್ಲ ಬಹಳ ಭಕ್ತಿಯಿಂದ ಏಕಾದಶಿಯ ಜಾಗರ ಪರಮಾತ್ಮನಿಗೆ ಅತ್ಯಂತ ಪ್ರಿಯವಾದದ್ದು. ಏಕಾದಶಿಯ ಉಪವಾಸ ಹಾಗೂ ಜಾಗರವನ್ನು ಮಾಡಿ ಭಗವಂತನಿಗೆ ಸಮರ್ಪಣೆ ಮಾಡಿದರೆ ಪರಮಾತ್ಮ ನೀವು ನರ್ತನ ಮಾಡಿದರೆ ದೇವನು ನರ್ತನ ಮಾಡಿ ಆನಂದದಿಂದ ಆ ಸೇವೆಯನ್ನು ಸ್ವೀಕಾರ ಮಾಡ್ತಾನೆ. ಅಷ್ಟು ಉತ್ತಮವಾದಂತಹ ವ್ರತ, ಉತ್ತಮವಾದ ಸೇವೆ. ಈ ಸೇವೆಯನ್ನು ಮಾಡಿದ ಸಂದರ್ಭ, ಅದು ಅಲ್ಲಿಯೂ ರಾಮದೇವರ ಸನ್ನಿಧಾನ, ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ, ವಂಶರಾಮದೇವರ, ಪ್ರಸನ್ನ ವಿಠ್ಠಲ ದೇವರ ಸನ್ನಿಧಾನ, ವೆಂಕಟೇಶ ದೇವರ ಸನ್ನಿಧಾನ, ಮುಖ್ಯಪ್ರಾಣದೇವರು, ಗುರುಗಳು ಸತ್ಯಬೋಧರಾಯರು ಸ್ವಾಮಿಗಳವರ ಸನ್ನಿಧಾನದಲ್ಲಿ ಈ ಜಾಗರೋತ್ಸವವನ್ನು ಮಾಡಿದ್ದೀರಿ ಅಂದರೆ ನಿಜವಾಗಿಯೂ ಬಹಳ ದೊಡ್ಡ ಸೌಭಾಗ್ಯ. ಇದನ್ನು ಇದೇ ರೀತಿ ಪ್ರತಿ ಏಕಾದಶಿ ಜಾಗರೋತ್ಸವವನ್ನು ಮಾಡಿ ಭಗವಂತನ ಅನುಗ್ರಹವನ್ನು ಎಲ್ಲರೂ ಪಡೆಯಬೇಕು. ಜೊತೆಗೆ ಈ ಭಾಗವತದ ಸಂದೇಶ, ವ್ಯಾಸರಾಜರು ನೀಡಿದ ಉಪದೇಶ, ಅದನ್ನು ಮನಸ್ಸಿನಲ್ಲಿಟ್ಟುಕೊಂಡು ಭಗವಂತನ ಸ್ಮರಣೆ ಹಾಡಿನ ರೂಪದಲ್ಲಿ ಮಾಡೋದು ಇದು ವಾಚಿಕವಾದಂಥದ್ದು. ಅಂತರಂಗದಲ್ಲಿ ಹರಿಯ ಕಾಣದವ ಹುಟ್ಟು ಕುರುಡ ಅಂತ ದಾಸರು ಹೇಳಿದ್ದಾರೆ, ವ್ಯಾಸರಾಜರಂದಿದ್ದಾರೆ. ಹೃದಯದಲ್ಲಿ ಭಗವಂತನ ಸ್ಮರಣೆ ಬರಬೇಕು. ನೀವು ಹೇಳುವಂತಹ ಹಾಡು ಅಥವಾ ಕೇಳುವ ಹಾಡಿನ ಅರ್ಥಾನುಸಂಧಾನವನ್ನು ಮನಸ್ಸಿನಲ್ಲಿ ಮಾಡ್ತಾ ಭಕ್ತಿಯಿಂದ ಭಗವಂತನ ಸ್ಮರಣೆಯನ್ನು ಮನಸ್ಸಿನಲ್ಲಿ ಮಾಡಿದರೆ ಆಗ ಅದು ಪೂರ್ಣ ಸಾರ್ಥಕ. ಜೊತೆಗೆ ನಿತ್ಯದಲ್ಲಿ ಭಗವಂತನ ಪೂಜೆ, ಸಂಧ್ಯಾವಂದನವನ್ನು ಮಾಡಿ ಭಕ್ತಿಯಿಂದ ಭಗವಂತನ ಪೂಜೆಯನ್ನು ಮಾಡಬೇಕು. ಪೂಜೆಯನ್ನು ಮಾಡದೇ ಇದ್ದರೆ ಅಂತಹ ಕೈಗಳು ವ್ಯರ್ಥ ಅಂತ ಏನು ಹೇಳಿದಾರಪ್ಪ? ನರಿಹರಿ
ಔಷಧದಿಂದಲೇ ನರಹರಿಯ ಪೂಜೆಯ ಮಾಡಿದವನಿಗೆ ಕೈ ಮುರಿದನು.
ಕೈ ಇದ್ದರೂ ಕೈ ಮುರಿದವನು ಅಂತ ಬೈತಾರೆ. ಶ್ರೀಮದ್ ಭಾಗವತದಲ್ಲಿ ಇದೇ ಮಾತನ್ನು ಶಾಬೌ ಕರೌ ನೋಕುರು ತಸ್ಸ ಪರ್ಯಾಂ ಹರಿರ್ಲ ಸತ್ಕಾಂಚನ ಕಂಕಣೌವ.
ಬೇಕಾದಷ್ಟು ಕೈ ತುಂಬ ಆಭರಣಗಳನ್ನು ಹಾಕಿಕೊಂಡು, ಉಂಗುರ ಹಾಕಿಕೊಂಡಿದ್ದಾನೆ, ಭುಜಾಭರಣಗಳನ್ನು, ಬೇಕಾದಷ್ಟು ಆಭರಣಗಳನ್ನು ಹಾಕಿಕೊಂಡು ಒಳ್ಳೆ ಶ್ರೀಮಂತಿಕೆಯಿಂದ ಮೆರೆಯುವ ಕೈ ಆಗಿರಬಹುದು. ಆದರೆ ಆ ಕೈಗಳಿಂದ ದೇವರ ಪೂಜೆಯನ್ನು ಮಾಡದೇ ಇದ್ದರೆ ಅದು ಹೆಣದ ಕೈ ಅಂತ ಬರೆದಿದ್ದಾರೆ ಅಂದಿದ್ದಾರೆ ಭಾಗವತದಲ್ಲಿ. ಶವ ಅಂದರೆ ಹೆಣ, ಶಾವವು ಕರವು. ಅದನ್ನೇ ಮತ್ತೊಂದು ಮಾತಿನಲ್ಲಿ ಕೈ ಮುರಿದವನು ಅಂತ ವ್ಯಾಸರಾಜರು ಹೇಳ್ತಾ ಇದ್ದಾರೆ. ಹಾಗಾದರೆ ಆ ರೀತಿ ಆಗದಂತೆ ನಿತ್ಯದಲ್ಲಿ ಸಂಧ್ಯಾವಂದನ ಹಾಗೂ ದೇವರ ಪೂಜೆ ಇನ್ನೂ ಬಹಳ ಹೇಳಿದ್ದಾರೆ, ಅದೆಲ್ಲ ಇರಲಿ. ಅದರಲ್ಲಿ ಒಂದು ಸಂಧ್ಯಾವಂದನ ಮತ್ತು ದೇವರ ಪೂಜೆ ಎರಡನ್ನೂ ಮಾಡಬೇಕು. ದೇವರ ಪೂಜೆ ಮನೆಯಲ್ಲಿ ಹಿರಿಯರು ಮಾಡ್ತಾ ಇರ್ಬೋದು ಅಂತ ಹೇಳಿ ಬಿಡೋದಲ್ಲ. ಒಂದು ಸಣ್ಣ ಸುದರ್ಶನ ಚಕ್ರಾಂಕಿತವನ್ನಾದರೂ ಇಟ್ಟುಕೊಂಡು ಅದಕ್ಕೆ ಅಭಿಷೇಕ ಮಾಡಿ ತೀರ್ಥವನ್ನು ತೆಗೆದುಕೊಂಡು ಒಂದು ತುಳಸಿ ದಳ ಏರಿಸಿ ಒಂದಿಷ್ಟು ಬೆಲ್ಲ ಇಟ್ಟು ಕೃಷ್ಣಾರ್ಪಣೆ ಹೇಳ್ರಿ, ಒಂದು ಮಂಗಳಾರತಿ ಮಾಡಿ, ಒಂದು ಅಭಿಷೇಕ, ತುಳಸಿ ಪುಷ್ಪಗಳ ಸಮರ್ಪಣೆ, ದೇವರ ಎದುರಿಗೆ ನೈವೇದ್ಯವನ್ನು ಮಾಡಿ ಒಂದು ಮಂಗಳಾರತಿ ಮಾಡಿ ಕೃಷ್ಣಾರ್ಪಣೆ ಹೇಳಿ ಆಮೇಲೆ ನಿಮ್ಮ ಮುಂದಿನ ಕೆಲಸ. ಇಷ್ಟಾದರೂ ಸಂಕ್ಷಿಪ್ತವಾದ ದೇವರ ಪೂಜೆಯನ್ನು ಮಾಡದೆ ಹಾಗೇ ಇದ್ದು ಕೈ ಮುರಿದವ ಅಂತ ವ್ಯಾಸರಾಜರಿಂದ ಬಯಸಿಕೊಳ್ಳೋದು ಬೇಡ, ಹೆಣದ ಕೈಯಿಂದ ವೇದವ್ಯಾಸ ದೇವರಿಂದ ಶೌನಕರಿಂದ ಬಯಸಿಕೊಳ್ಳೋದು ಬೇಡ. ಆ ರೀತಿಯ ಒಂದು ಸೇವೆಯನ್ನು ಮಾಡ್ತೇವೆ ಎನ್ನುವ ದೃಢವಾದ ಸಂಕಲ್ಪವನ್ನು ಈ ಜಾಗರ ಮಾಡಿದ ಸಂದರ್ಭದಲ್ಲಿ ನೀವೆಲ್ಲ ದೇವರ ಸನ್ನಿಧಾನದಲ್ಲಿ ಮಾಡಿರಿ. ಇದಕ್ಕೆ ಐದು ನಿಮಿಷ ಆಗ್ತದೆ, ಜಾಸ್ತಿ ಏನಿಲ್ಲ. ಆದರೆ ಅದನ್ನು ಯಾಂತ್ರಿಕವಾಗಿ ಮಾಡದೆ ಅಂತರಂಗದಲ್ಲಿ ಆ ಭಗವಂತನ ಸ್ಮರಣೆ ಮಾಡಿ ಅನಂತ ಉಪಕಾರ ಮಾಡಿದ ದೇವರು, ನಮಗೆ ದೇಹ, ಇಂದ್ರಿಯ, ಮನಸ್ಸು ಎಲ್ಲವನ್ನ ಕೊಟ್ಟಂತಹ ದೇವರು, ಅಂತಹ ಭಗವಂತನ ಉಪಕಾರದ ಸ್ಮರಣೆಗಾಗಿ ನಾನು ಈ ಸೇವೆಯನ್ನು ಮಾಡ್ತಾ ಇದ್ದೇನೆ ಅಂತ ಕಣ್ಣು ಮುಚ್ಚಿ ಅನುಸಂಧಾನವನ್ನು ಮಾಡಿ ನೀವು ಪೂಜೆಯನ್ನು ಮಾಡಿ ನಿತ್ಯದ ನಿಮ್ಮ ದಿನಚರಿಯನ್ನು ಮುಂದೆ ಪ್ರಾರಂಭ ಮಾಡಬೇಕು. ಸ್ತ್ರೀಯರು ಕೂಡ ನಿತ್ಯದಲ್ಲಿ ದೇವರ ನಾಮ ಹೇಳಿ ತುಳಸಿ ಪೂಜೆಯನ್ನು ಮಾಡಿ ಗುರುಮಂತ್ರವನ್ನು ಉಪದೇಶ ಪಡೆದವರು ಗುರುಮಂತ್ರ ಜಪ ಮಾಡಿಕೊಂಡು ತಮ್ಮ ಮುಂದಿನ ನಿತ್ಯ ಕಾರ್ಯವನ್ನು ಮಾಡ್ತೇವೆ. ಗೃಹಕರ್ಮವನ್ನು ಮಾಡುವಾಗಲೂ ಭಗವಂತನ ಸ್ಮರಣೆ ಮಾಡಬೇಕು. ಗೃಹಕೃತ್ಯದಲ್ಲಿ ಕಡಿಮೆ ಮಾಡಬಾರದು ಅನ್ನುವುದನ್ನು ದಾಸರಂತಾರೆ. ಗೃಹಕರ್ಮವ ಬೇಸರ ಬೇಸರದಲ್ಲಿ ಮಾಡಬೇಕು, ಬೇಸರಿಸದೇ ಮಾಡಬೇಕು ಅಂತ. ಬೇಸರಿಸದೆ ಗೃಹಕೃತ್ಯವನ್ನು ಮಾಡುವಾಗ ಅದೆಲ್ಲವೂ ಭಗವಂತನ ಸೇವೆಯನ್ನು ಅನುಸಂಧಾನದಿಂದ ಮಾಡಿ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡುವ ಒಂದು ಸಂಕಲ್ಪವನ್ನು, ಪ್ರತಿಜ್ಞೆಯನ್ನು ನೀವೆಲ್ಲರೂ ಮಾಡಬೇಕು. ಆ ರೀತಿಯ ಒಂದು ವಿಶೇಷ ಅನುಗ್ರಹವನ್ನು ಗುರುಗಳು, ವಾಯುದೇವರು, ಭಗವಂತ ನಿಮಗೆಲ್ಲ ಕರುಣಿಸಲಿ ಅಂತ ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡ್ತೇವೆ. ನಮ್ಮ ಅನಂತ ಕುಲಕರ್ಣಿಯವರ ನೇತೃತ್ವದಲ್ಲಿ ಈ ಎಲ್ಲ ಒಳ್ಳೆಯ ಕಲಾಕಾರರು ಉತ್ತಮವಾದ ವಾದ್ಯ ವೈಭವಗಳನ್ನೆಲ್ಲ ಮಾಡುವಂತಹ ಒಂದು ವಿಶಿಷ್ಟವಾದ ತಂಡ ಈ ಬಾಗಲಕೋಟೆಯಲ್ಲಿ ತಯಾರಾಗ್ತಾ ಇದೆ ಅನ್ನೋದು ಬಹಳ ಬಹಳ ಸಂತೋಷದ ಸಂಗತಿ.
ಅವರು ಅನಂತ ಕುಲಕರ್ಣಿಯವರು ಬಹಳ ಚೆನ್ನಾಗಿ ಹಾಡ್ತಾರೆ ಅಂತ ಪ್ರಸಿದ್ಧಿ ಇತ್ತು. ಆದರೆ ಈಗ ಅವರು ತಾವು ಮಾತ್ರ ಹಾಡದಂತೆ ತಮ್ಮ ಅನೇಕ ಶಿಷ್ಯರನ್ನ ನಲವತ್ತು ಜನರಿಗೆ ಪಾಠ ಹೇಳಿ ಸಿದ್ಧ ಮಾಡ್ತಾ ಇದ್ದಾರೆ ಅನ್ನೋದು ಇನ್ನೂ ಸಂತೋಷದ ಸಂಗತಿ. ನಾಳೆ ಇನ್ನು ಕೆಲವೇ ವರ್ಷಗಳಲ್ಲಿ ಏಕಕಾಲಕ್ಕೆ ನಲವತ್ತು ಕಡೆಗೆ ಅನಂತ ಕುಲಕರ್ಣಿಯವರ ಶಿಷ್ಯರ ಕಚೇರಿಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ಈ ತಬಲಾ ವಾದ್ಯವನ್ನು ಎಷ್ಟು ಜನ ಕಲಿಸ್ತೀವಿ, ಎಷ್ಟು ಜನ ಕಲಿಸ್ತೀವಿ? ಇವರು ಪ್ರವೀಣ ಕೊಂಕಣಿಯವರು ಕೂಡ ನಲವತ್ತು ಅರವತ್ತು ಜನಕ್ಕೆ ವಾದ್ಯವನ್ನು ಕಲಿಸ್ತಾ ಇದ್ದಾರೆ. ಇವರಿಗೆ ಅವರು ಕಲಿಸಿದ್ದಾರೆ ಕೇಶವ ಜೋಶಿಯವರು, ನನ್ನ ಹೆಸರು ಮಧುಸೂದನ. ಇವರು ಕೂಡ ಅನೇಕ ಜನರಿಗೆ ಅದನ್ನು ಕಲಿಸಿ ಆ ವಿದ್ಯೆಯನ್ನು, ಪರಂಪರೆಯನ್ನು ಮುಂದೆ ಮಾಡ್ತಾ ಇರುವುದು ನಮ್ಮ ಬಾಗಲಕೋಟೆಗೆ, ನಮ್ಮ ಕರ್ನಾಟಕಕ್ಕೇನೆ ಒಂದು ಒಳ್ಳೆಯ ಹೆಮ್ಮೆಯ ವಿಷಯ. ಅದೇ ರೀತಿ ಉತ್ತರೋತ್ತರ ಅಭಿವೃದ್ಧಿಯಾಗಲಿ, ಆ ದಾಸ ಸಾಹಿತ್ಯದ ಕೀರ್ತನವೂ ನಡೆಯಬೇಕು, ದಾಸರ ಸಂದೇಶವನ್ನು ಕೂಡ ಪರಿಪಾಲನೆ ಮಾಡುವಂತೆ ಆಗಬೇಕು ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು. ಹೌದಾ?